ಭಕ್ತವತ್ಸಲನ ಪಾದವ ತೊಳೆದು ವಸ್ತ್ರಾಭರಣದಿಂದಲಂಕರಿಸಿ ವಸ್ತು ಮೂರುತಿಗೆ ಮಧುಪರ್ಕವು ಶ್ರೇಷ್ಠವು ಶಾಸ್ತ್ರೋಕ್ತದಿಂದಲೇ ಮಾಡಿದರು. ಕಲ್ಯಾಣವೇ ಸೀತಾ ಕಲ್ಯಾಣವೇ. ನಾರಿ ಜನಕಿಯನು ರಘುರಾಮಗೆ, ಊರ್ಮಿಳೆಯನು ಲಕ್ಷ್ಮಣ ದೇವಗೆ, ಮಾಂಡವಿ ಭರತಗೆ, ಶ್ರುತಕೀರ್ತಿ ಶತ್ರುಘ್ನಗೆ ಧಾರೆಯ ನೆರೆದು ಕೊಟ್ಟನೆ ಜನಕ. ಕಲ್ಯಾಣವೇ ಸೀತಾ ಕಲ್ಯಾಣವೇ. 10,000 ರಥ ಕರಿತುರಗ ಮುತ್ತು ಮಾಣಿಕ್ಯದ ಭರಣವಿಟ್ಟು 10,000 ಗೋದಾದೆರ ದಾಸೆರ ಪುತ್ರಿಗೆ ಧಾರೆ ಎರ್ದನು ಜನಕ. ಕಲ್ಯಾಣವೇ ಸೀತಾ ಕಲ್ಯಾಣವೇ. 6,000 ರಥ ಕರಿತುರಗ ನೀಲಾಮಾಣಿಕ್ಯದ ಭರಣವಿಟ್ಟು 6,000 ಗೋದಾದೆರ ದಾಸೆರ ಪುತ್ರಿಗೆ ಧಾರೆ ಎರ್ದನೆ ಜನಕ. ಕಲ್ಯಾಣವೇ ಸೀತಾ ಕಲ್ಯಾಣವೇ. ಹೊತ್ತು ಕರೆ ತಂದ ಜನಕ ಪುತ್ರಿಯನು ಶಾಲಿನ ತೆರೆಗಳ ಹಿಡಿದರಗ ಭೂಮಿಪತೆ ರಾಮ ಮೆಟಿಕಿಲ ನಿಂತರೆ ದೇವೇಂದ್ರ ಹೂವಿನ ಮಳೆ ಕರೆದ. ಕಲ್ಯಾಣವೇ ಸೀತಾ ಕಲ್ಯಾಣವೇ. ಮಂಗಳಸೂತ್ರ ಮಹಾಲಕ್ಷ್ಮಿ ಗರ್ಪಿಸಿ ಮಂಗಳಲೂದಿ ಕಂಕಣವ ಕಟಿ ಮಂಗಳಾಂಗನೆಯರು ಮಂಗಳ ಹಾಡುತ್ತ ಮಂಗಳ ಆರತಿ ಎತ್ತಿದರು. ಕಲ್ಯಾಣವೇ ಸೀತಾ ಕಲ್ಯಾಣವೇ. ವಸಿಷ್ಠ ಬೃಹಸ್ಪತಿ ಅರುಂಧತಿಯು ಬುದ್ಧ ಮುತ್ತೈದೆಯರೆಲ್ಲ ಸಹಿತ ಆಗ ಅರುಂಧತಿ ದರ್ಶನವನ್ನೇ ಮಾಡಿ ಮಾತೆಗೆ ಭಾಗ್ಯನ ಕೊಡಿಸಿದರು. ಕಲ್ಯಾಣವೇ ಸೀತಾ ಕಲ್ಯಾಣವೇ. ಕಾವೇರಿ ತೀರದ ತುಂಡಲಗಳು ಬೆಣ್ಣೆ ಕಾಸಿದ ತುಪ್ಪವು ಸಹಿತ ಕನ್ಯೆಯರೆಲ್ಲರೂ ಉಪಸನಯನ ಮಾಡಿ ರಾಮನ ಭೂಮಕ್ಕೆ ಬಡಿಸಿದರು. ಕಲ್ಯಾಣವೇ ಸೀತಾ ಕಲ್ಯಾಣವೇ. ಸೃಷ್ಟಿಯೊಳ್ ಸೀತಾ ಕಲ್ಯಾಣವು ಇದು ಹೇಳಿ ಕೇಳಿದ ಮನುಜರಿಗೆ ಅಷ್ಟೈಶ್ವರ್ಯವ ಪುತ್ರ ಸಂತಾನವ ಕೊಟ್ಟು ರಕ್ಷಿಸುವಂತ ಸೀತಾರಾಮರು. ಕಲ್ಯಾಣವೇ ಸೀತಾ ಕಲ್ಯಾಣವೇ, ಕಲ್ಯಾಣವೇ ಸೀತಾ ಕಲ್ಯಾಣವೇ, ಕಲ್ಯಾಣವೇ ಸೀತಾ ಕಲ್ಯಾಣವೇ.